ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು, ಅನುಭವದ ಆಧಾರದ ಮೇಲೆ ರಚಿಸಲ್ಪಟ್ಟಂತಹ ಕನ್ನಡ ಸುಭಾಷಿತಗಳು. ಸಹೃದಯರು ಬೇರೆಯವರ ನೋವನ್ನು ತಮ್ಮದೇ ನೋವು ಎನ್ನುವ ರೀತಿಯಲ್ಲಿ ಅನುಭವಿಸಿ ಸ್ಪಂದಿಸುತ್ತಾರೆ. ಇಲ್ಲವೇ ಅಂತಹ ಸಂದರ್ಭದಲ್ಲಿ ತಾನು ಆ ಸ್ಥಾನದಲ್ಲಿದ್ದರೆ ಏನು ಮಾಡುತ್ತಿದ್ದೆ ಎಂಬುದನ್ನು ಅರಿತು ವರ್ತಿಸುತ್ತಾರೆ ಮತ್ತು ತಮ್ಮ ಕೈಲಾದಷ್ಟು ಸಹಾಯ ಹಸ್ತ ಚಾಚುತ್ತಾರೆ. ಯಾರು ಇತರರ ಸಂಕಟಗಳನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಹೊಂದಿರುತ್ತಾರೋ ಅವರು ಬೇರೆಯವರ ಮನಸ್ಸನ್ನು ವಿನಾಕಾರಣ ನೋಯಿಸುವುದಿಲ್ಲ. ಒಂದು ವೇಳೆ ಅಂತಹ ಪರಿಸ್ಥಿತಿ ಅನಿವಾರ್ಯವಾಗಿ ಎದುರಾದರೆ ಆಗಲೂ ಸಹ ಅವರು ಮೌನಕ್ಕೆ ಶರಣಾಗುತ್ತಾರೆಯೇ ವಿನಃ ಮಾತನಾಡಿ ತಮ್ಮ ಘನತೆ ಕಳೆದುಕೊಳ್ಳುವುದಿಲ್ಲ. ನಂಜು ಎನ್ನುವುದು ಪದಾರ್ಥಗಳಲ್ಲಿರುವುದಕ್ಕಿಂತ ಹೆಚ್ಚು ಮನುಷ್ಯರ ಮನಸ್ಸಿನಲ್ಲಿ ಇರುತ್ತದೆ. ಮಾತಿನ ಮೂಲಕ ಅದನ್ನು ಹೊರಹಾಕುತ್ತಲೇ ಇರುತ್ತಾರೆ. ಹಲವು ಬಾರಿ ಕೃತಿಯಲ್ಲಿಯೂ ತೋರಿಸುತ್ತಾರೆ. ಎದುರಿದ್ದವರಿಗೆ ಹೆಚ್ಚು ನೋವಾದಷ್ಟು ಹೆಚ್ಚು ಹೆಚ್ಚು ವಿಕೃತ ಸಂತೋಷವನ್ನು ಹೊಂದುತ್ತಾರೆ. ಊಸರವಳ್ಳಿಗಿಂತಲೂ ವೇಗವಾಗಿ ಬಣ್ಣ ಬದಲಾಯಿಸುವ ಪ್ರಾಣಿ ಎಂದರೆ ಮನುಷ್ಯ. ಆಡಿದ ಮಾತು ಪೂರ್ತಿಯಾಗಿ ಮುಗಿಯುವುದಕ್ಕೆ ಮೊದಲೇ ತನ್ನ ಇನ್ನೊಂದು ರೂಪದ ದರ್ಶನ ಮಾಡಿರುತ್ತಾನೆ, ನಂಬುವುದಕ್ಕೆ ಸಾಧ್ಯವಾಗದಷ್ಟು ವೇಗವಾಗಿ. ಇಂತಹವರನ್ನು ಮೂಲದಿಂದಲೇ ಗುರುತಿಸಿ ದೂರ ಇಡಬೇಕು. ಚಂಚಲತೆ ಎನ್ನುವುದು ಮನುಷ್ಯನ ಸಹಜ ಗುಣ. ಆದರೆ ಹಲವರು ಅದನ್ನು ತಮ್ಮ ಸ್ವಾರ್ಥ ಸಾಧಿಸಿಕೊಳ್ಳಲು ಬಹಳ ಚೆನ್ನಾಗಿ ಬಳಸಿಕೊಳ್ಳುತ್ತಾರೆ. ಕಣ್ಣ ಮುಂದೆಯೇ ವಿವಿಧ ಮುಖವಾಡಗಳಿಂದ ಮರುಳು ಮಾಡಿ, ನಂಬಿಸಿ ತಮ್ಮ ಕಾರ್ಯ ಸಾಧಿಸಿಕೊಂಡು ಮೋಸ ಮಾಡುತ್ತಾರೆ. ಇಂತಹವರಿಂದ ದೂರ ಇರುವುದು ಕ್ಷೇಮಕರ. ಯಶಸ್ಸನ್ನು ಗಳಿಸಿಕೊಳ್ಳಲು ಬರೀ ಅಕ್ಷರಗಳ ಮೂಲಕ ಗಳಿಸಿದ ಜ್ಞಾನ ಸಾಕಾಗುವುದಿಲ್ಲ. ಅದನ್ನು ಕೃತಿರೂಪದಲ್ಲಿ ಕಲಿತರೆ ಮಾತ್ರ ಗ್ರಹಿಸಲು ಸಾಧ್ಯ. ಕಲಿಕೆ ಗ್ರಹಿಕೆಯಾದಾಗ ಅದನ್ನು ಬಳಸಿಕೊಳ್ಳಬಹುದು. ಬಳಕೆ ಫಲ ನೀಡಿದಾಗ ಯಶಸ್ಸು ಎನಿಸಿಕೊಳ್ಳುತ್ತದೆ. ಯಶಸ್ಸಿನ ಹಿಂದೆ ನಿರಂತರ ಕಲಿಕೆ ಮತ್ತು ಅವಿಶ್ರಾಂತ ಶ್ರಮವನ್ನು ಹಾಕಲೇಬೇಕು. ಜೀವನ ನಡೆಸಲು ಹಗಲು ರಾತ್ರಿ ಶ್ರಮಿಸಬೇಕಾಗಿಲ್ಲ. ದಿನದಲ್ಲಿ ಸ್ವಲ್ಪ ಸಮಯ ಶ್ರದ್ಧೆಯಿಂದ ದುಡಿದರೆ ಸಾಕು. ಆದರೆ ಮನುಷ್ಯರ ಅತಿಯಾದ ಆಸೆಯ ಫಲವಾಗಿ ಅಗತ್ಯವಾದುದಕ್ಕಿಂತ ಹೆಚ್ಚು ಸಂಗ್ರಹಿಸುವ ಧಾವಂತದಲ್ಲಿ ಸಮಯವೇ ಸಾಕಾಗುವುದಿಲ್ಲ ಎಂದು ದೂರುವುದಲ್ಲದೆ ಸಾಕಷ್ಟು ದುರ್ಮಾರ್ಗಗಳಿಂದಲೂ ಗಳಿಸಲು ಪ್ರಯತ್ನಿಸುವುದು ವಿಪರ್ಯಾಸ.
ನಾವು ಅನುಭವಿಸುವ ಪ್ರತಿಯೊಂದು ದುಃಖದ, ಸುಖದ, ಸಂತೋಷದ, ನೋವಿನ, ನಲಿವಿನ ಅಥವಾ ಯಾವುದೇ ವಿಚಿತ್ರ ಅನುಭವದ ಹಿಂದೆ ನಮ್ಮವರೇ ಇರುತ್ತಾರೆ ಎನ್ನುವುದು ಬದುಕಿನ ಕಹಿ ಸತ್ಯ. ಕಹಿಯಾದರೂ ಹಲವು ಬಾರಿ ಸಹಿಸಿಕೊಳ್ಳಲೇಬೇಕು ಎನ್ನುವುದು ನಿತ್ಯ ಸತ್ಯ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸುಭಾಷಿತಗಳ ಕುರಿತಾದಂತಹ ವಿಡಿಯೋ. ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.